ಧನು ರಾಶಿಯ ಉಪಾಯಗಳನ್ನು ನೋಡ್ತಾ ಹೋಗೋಣ. ಪೀತಾಂಬರಧಾರಿ ಸಂತರು ಅಂದರೆ ಆ ಒಂದು ಆರೆಂಜ್ ಕಲರ್ ಹಾಕ್ಕೊಂಡಿರ್ತಾರಲ್ಲ ವಸ್ತ್ರ, ಅಂತಹ ಸಂತರಿದ್ದರೆ ಅವ್ರಿಗೆ ಅವರಿಂದ ದೂರ ಇರಬೇಕು. ದೂರ ಇರಬೇಕು ಅಂದರೆ ಹೆದರ್ಕೊಳ್ಳೋದು, ಬೈಯೋದು ಆ ರೀತಿ ಅಲ್ಲ. ನಮಗೆ ಬೈಲಿಕ್ಕೆ ಅದಕ್ಕೆಲ್ಲ ಯಾರೂ ನಮಗೆ ಇದು ಕೊಟ್ಟಿಲ್ಲ, ಅಧಿಕಾರ ಕೊಟ್ಟಿಲ್ಲ. ಯಾರನ್ನ ಯಾವುದೇ ಕಾಲಕ್ಕೂ ನಾವು ಬೈಬಾರ್ದು, ಅವಹೇಳನೆ ಮಾಡಬಾರ್ದು. ದೂರ ಇರಿ ಅಂದರೆ ಇವಾಗ ಕೆಲವರು ಸಾಧು ಸಂತರ ಹತ್ರ ಹೋಗಿ ಅತಿಯಾಗಿ ಸೇವೆ ಮಾಡ್ಕೊಂಡಿರ್ತಾರಲ್ಲ, ಆ ರೀತಿ ಧನುರಾಶಿಯವರು ಆ ರೀತಿ ಮಾಡಬಾರ್ದು ಅಂತ ಅಷ್ಟೇ. ಆಭರಣಗಳನ್ನು ಇವರು ಹೆಚ್ಚು ಹೆಚ್ಚು ಧರಿಸಿದ್ರೆ ಒಳ್ಳೆಯದಾಗುತ್ತೆ. ಇಲ್ಲೂ ಅಷ್ಟೇ ದುಡ್ಡಿರೋರು ಧರಿಸಿ, ದುಡ್ಡಿಲ್ದೇ ಇರೋರು ಬೇರೆ ಇರುತ್ತಲ್ವಾ ಈಸಿ ಉಪಾಯಗಳು ಅಂಥದನ್ನು ಮಾಡಿದ್ರೆ ಆಯಿತು. ದೇವಸ್ಥಾನಕ್ಕೆ ತುಪ್ಪ, ಮೊಸರು, ಆಲೂಗಡ್ಡೆ, ಕರ್ಪೂರ ಇತ್ಯಾದಿಯನ್ನು ಯಾವಾಗಾಗುತ್ತೋ ಆವಾಗ ದಾನ ಮಾಡಿದ್ರೆ ಒಳ್ಳೆಯದು. ಭಿಕ್ಷುಕರನ್ನು ನಿರಾಶೆಗೊಳಿಸಿ ಕಳಿಸ್ಬಾರ್ದು. ಯಾರಾದರೂ ಭಿಕ್ಷೆಗೆ ಅಂತ ಬಂದರೆ ಅವರಿಗೆ ಆಹಾರ ಹಾಕಿ ಕಳಿಸಿದ್ರೆ ಒಳ್ಳೆಯದು. ಇಲ್ಲೂ ಅಷ್ಟೇ ಅಪಾತ್ರ ದಾನ ಅಂತ ಹೇಳ್ತೀವಿ. ಇವಾಗ ನಾವು ಒಳ್ಳೆ ಮನಸ್ಸಿಂದ ಒಳ್ಳೆ ಇದರಿಂದ ಭಿಕ್ಷುಕರಿಗೆ ಆಹಾರ ಹಾಕ್ಲಿಕ್ಕೆ ಹೋಗ್ತೀವಿ. ಕೆಲವೊಂದು ಭಿಕ್ಷುಕರು ಏನು ಮಾಡ್ತಾರೆ, ನಾವು ಫುಡ್ ಕೊಡೋಕ್ಕೆ ಹೋದರೆ ಇಲ್ಲ ನನಗೆ ಫುಡ್ ಬೇಡ, ನಂಗೆ ನೂರು ರೂಪಾಯಿ ಕೊಡು, ಹತ್ತು ರೂಪಾಯಿ ಕೊಡು ಅಂತ. ಅವರು ನಿಜವಾಗ್ಲೂ ದಾನ ಕೊಳ್ ಕೊ ತಗೊಳ್ಳೋದಕ್ಕೆ ಅವರು ಇದೇ ಇಲ್ಲ, ಫಿಟ್ಟೇ ಇಲ್ಲ ಅಂತಲೇ ನಾವು ಅರ್ಥ. ಅದನ್ನು ಅಷ್ಟೇ ನಾವು ಅಯ್ಯೋ ಹೇಳ್ಬಿಟ್ಟಿದ್ದಾರೆ ಧನುರಾಶಿಯವ್ರಿಗೆ ಅವ್ರನ್ನ ಬೈ ಬರಿಗೈಲಿ ಕಳಿಸ್ಬಾರ್ದು ಅಂತ ಅಂದ್ಬಿಟ್ಟು ನಾವು ಕಷ್ಟಪಟ್ಕೊಂಡು ನೂರು ರೂಪಾಯಿ ಕೊಟ್ಟು ನಾವು ಇದು ಮಾಡಬೇಕು ಅಂತ ಇಲ್ಲ. ಆಹಾರ ಕೊಡಬೇಕು ಅಂದರೆ ಆಹಾರ, ಅವ್ರು ಇಸ್ಕೊಂಡಿಲ್ಲ ಅಂದರೆ ನಾವು ಅದಕ್ಕೇನು ಬೇಜಾರು ಮಾಡ್ಕೊಳ್ಳೋಂಗಿಲ್ಲ. ಅದು ನಾವು ಬಲವಂತವಾಗಿ ಕೊಟ್ಟರು ಅದು ಅಪಾತ್ರ ದಾನ ಅಂತ ಅನ್ಸ್ಕೊಳ್ಳುತ್ತೆ. ಅದಕ್ಕೆ ನಾವು ಈ ಕಾಲಕ್ಕೆ ತಕ್ಕಂತೆ ಜನರಲ್ ನಾಲೆಡ್ಜ್ನ ಯೂಸ್ ಮಾಡಿ ನಾವು ಕೆಲವೊಂದು ಪರಿಹಾರಗಳನ್ನು ಮಾಡ್ಕೊ ಮಾಡ್ಕೋಬೇಕಾಗತ್ತೆ. ಈಗ ದೇವಸ್ಥಾನದ ಮುಂದೆ ಕೂತಿರ್ತಾರೆ, ಅವರು ಪ್ರೀತಿಯಿಂದ ಯಾರಾದರೂ ಇಸ್ಕೊಂಡ್ರೆ ಅವರು ಕೊಟ್ಟು ಬರೋದು. ಯಾರು ಹಣನೇ ಬೇಕು ಹಾಗಬೇಕು ಅಂತ ದರ್ಪ ಮಾಡುವ ಭಿಕ್ಷುಕರು ಇರ್ತಾರೆ, ಅವರನ್ನು ಆರಾಮಾಗಿ ಬಿಟ್ಬಿಡ್ಬೋದು, ಯಾವುದೇ ರೀತಿಯ ಭಯ ಪಡುವ ಅವಶ್ಯಕತೆ ಇಲ್ಲ. ಮತ್ತು ಇವರು ಗಂಗಾಜಲ ಸೇವನೆ ಮಾಡಿದ್ರೆ, ಸ್ನಾನದ ನೀರಿಗೆ ಒಂದು ತೊಟ್ಟಿಗೂ ಗಂಗೆ ನೀರನ್ನು ಹಾಕೊಂಡು ಸ್ನಾನ ಮಾಡಿದ್ರೆ ಇವ್ರಿಗೆ ಒಳ್ಳೆಯದಾಗುತ್ತೆ. ಇವರು ತೀರ್ಥಯಾತ್ರೆ ಮಾಡಿದ್ರೆ ಒಳ್ಳೆಯದು. ಮತ್ತು ಯಾರಾದರೂ ತೀರ್ಥಯಾತ್ರೆ ಮಾಡ್ತಾ ಇದ್ದರೆ ಅವ್ರಿಗೆ ದುಡ್ಡು ಕೊಡೋದು, ಏನಾದರೂ ಆಹಾರ ಮಾಡಿಕೊಡೋದು, ಈ ರೀತಿ ಏನಾದರೂ ಒಂದು ಸಹಾಯ ಮಾಡಿದ್ರೆ ಕೂಡ ಒಳ್ಳೆಯದು. ಇವ್ರು ಯಾವಾಗಲೂ ಸತ್ಯ ನುಡಿಯೋದು, ಧರ್ಮಾಚರಣೆ ಮಾಡೋದು, ಈ ರೀತಿ ಎಷ್ಟು ಹೆಚ್ಚೆಚ್ಚೆಚ್ಚೆಚ್ಚು ಮಾಡ್ತಾರೆ ಅಷ್ಟು ಅವ್ರ ಲೈಫ್ಗೆ ಒಳ್ಳೆಯದು ಆಗ್ತಾ ಹೋಗುತ್ತೆ. ಇವರ ಯಾವುದಾದ್ರೂ ಕಾರ್ಯ ಮಾಡಲಿಕ್ಕೆ ಹೋದರೆ ಮೂಗನ್ನು ಸ್ವಚ್ಛ ಮಾಡ್ಕೋಬೇಕು. ಅಂದರೆ ಕೆಲವ್ರಿಗೆ ಮೂಗಲ್ಲಿ ಸೈನಸ್ಸು, ಕೋಲ್ಡು ಈ ಧನುರಾಶಿಯವ್ರಿಗೆ ಹೆಚ್ಚಾಗಿರುತ್ತೆ ಅಂತ ಹೇಳಲಾಗುತ್ತೆ. ಆದ್ದರಿಂದ ಯಾವುದೇ ಕಾರ್ಯ ಶುರು ಮಾಡೋದಕ್ಕೆ ಮುಂಚೆ ಮೂಗನ್ನೆಲ್ಲ ಸ್ವಚ್ಛ ಮಾಡಿಕೊಂಡು ಕೈ ಎಲ್ಲ ತೊಳ್ಕೊಂಡು ಶುದ್ಧವಾಗಿ ಬಂದು ಕಾರ್ಯವನ್ನು ಆರಂಭ ಮಾಡಬೇಕು. ನಲವತ್ತು ಮೂರು ದಿನಗಳ ಕಾಲ ಪ್ರವಹಿಸುವ ನೀರಲ್ಲಿ, ಹರಿಯೋ ನೀರಲ್ಲಿ ತಾಮ್ರದ ನಾಣ್ಯ ಹಾಕಿದ್ರೆ ಒಳ್ಳೆಯದು. ಇದು ಕೂಡ ಅಷ್ಟೇ. ಈಗ ನಾವು ಸಿಟಿಲಿದ್ದೀವಿ, ನದಿಯಲ್ಲಿ ಹುಡ್ಕೊಂಡು ಹೋಗೋದು, ಇನ್ನು ನಲವತ್ತ್ಮೂರು ದಿವಸ ಕಂಟಿನ್ಯೂ ಅಂತೂ ಮಾಡಲಿಕ್ಕೆ ಆಗೋದಿಲ್ಲ. ಆದ್ದರಿಂದ ಈ ರೆಮಿಡಿಯನ್ನು ಹಳ್ಳಿಗಳ ಕಡೆ ಇರೋರು, ನದಿ ತೀರದ ಪಕ್ಕದಲ್ಲಿರೋರು ನಲವತ್ತ್ಮೂರು ದಿವಸ ಮಾಡ್ಬೋದು. ಈಗ ಬೇರೆಯವರು ಬೇರೆಯವ್ರನ್ನ ಮಾಡಿದ್ರೆ ಆಯಿತು. ಇವರು ಹಳದಿ ಕಲರ್ ಕರ್ಚೀಫನ್ನು ಅವ್ರ ಹತ್ರ ಯಾವಾಗಲೂ ಇಟ್ಕೊಂಡಿದ್ರೆ ಒಳ್ಳೆಯದು. ಇವರು ಸುಳ್ಳು ಸಾಕ್ಷಿ ಹೇಳ್ಬಾರ್ದು, ಯಾರಿಗೂ ವಂಚನೆ ಮಾಡಬಾರ್ದು. ಈ ರೀತಿ ಮಾಡಿದ್ರೆ ಇವ್ರಿಗೆ ಕೆಟ್ಟದಾಗುತ್ತೆ, ನೆಗೆಟಿವಿಟಿ ಆಗುತ್ತೆ. ಅರಳಿ ವೃಕ್ಷದ ಸೇವೆ ಮಾಡಬೇಕು. ಅರಳಿ ವೃಕ್ಷಕ್ಕೆ ಪೂಜೆ ಮಾಡೋದು, ನೀರು ಹಾಕೋದು, ಅರಳಿ ಮರಕ್ಕೆ ಸುತ್ತೋದು, ಈ ರೀತಿ ಹೆಚ್ಚು ಹೆಚ್ಚು ಮಾಡೋದ್ರಿಂದ ಅವ್ರಿಗೆ ಲೈಫಲ್ಲಿ ಕಷ್ಟಗಳು ನಿವಾರಣೆ ಆಗುತ್ತೆ. ಮತ್ತು ಗುರು ಸಾಧುಗಳ ಸೇವೆ ಮಾಡೋದು. ಈಗ ಆಗಲೇ ಹೇಳ್ದೆ, ಗುರು ಬೇರೆ, ಸಾಧು ಬೇರೆ, ಪೀತಾಂಬರ ಧಾರಿಗಳು ಬೇರೆ, ಸಂತರು. ಅದು ಡಿಫ್ರೆನ್ಸ್ ತಿಳ್ಕೊಂಡು, ಗುರು ಅಂದರೆ ನಾವೊಂದು ಕುಲಗುರುಗಳು ಯಾವುದೋ ಒಂದು ನಾವು ಇಟ್ಕೊಂಡಿರ್ತೀವಿ. ಇಲ್ಲ ಯಾರೂ ಇಲ್ಲ ನನಗೆ ಅಂದರೆ ರಾಘವೇಂದ್ರ ಸ್ವಾಮಿ, ಸಾಯಿಬಾಬಾ ಈ ರೀತಿ ಇರ್ತಾರಲ್ಲ, ಆ ಗುರುಗಳ ಸೇವೆ ಈ ರೀತಿ ಮಾಡ್ಬೋದು ಮಾಡೋದು. ಮತ್ತು ಗುರುವಾರದ ವ್ರತ ಅಂದರೆ ರಾಘವೇಂದ್ರ ಸ್ವಾಮಿಗೆ ಗುರುವಾರ ಉಪವಾಸ ಇರೋದು, ದೇವಸ್ಥಾನಕ್ಕೆ ಹೋಗಿ ಬರೋದು, ಸಾಯಿಬಾಬಾ ಅವರ ದೇವಸ್ಥಾನಕ್ಕೆ ಹೋಗಿ ಬರೋದು, ಈ ರೀತಿ ಯಾವ್ದಾನ ಒಂದು ವ್ರತ ಮಾಡಿದ್ರೆ ಒಳ್ಳೆಯದು. ಹರಿವಂಶ ಪುರಾಣ ಅಂತ ಒಂದು ಬುಕ್ ಇದೆ, ಆ ಬುಕ್ಕನ್ನು ಪಠನೆ ಪಠಿಸಿದ್ರೆ ಒಳ್ಳೆಯದು. ಬೆಳ್ಳಿಯ ಪಾತ್ರೆಯಲ್ಲಿ ಅರ್ಶಿನ ಲೇಪಿಸಿ ಇಡೋದು. ಅಂದರೆ ಇವ್ರ ಮನೆಯಲ್ಲಿ ಬೆಳ್ಳಿಯ ಪಾತ್ರೆ ಯಾವ್ದಾನ ಬಟ್ಲೋ ಏನಾದರೂ ಇದ್ದರೆ ಅದಕ್ಕೆ ಅರ್ಶಿನ ಹಚ್ಬಿಟ್ಟು ಇಟ್ಟರೆ ಒಳ್ಳೆಯದು. ಇಡೋದು ಅಷ್ಟೇ, ಎಲ್ಲೆಲ್ಲೋ ಇಟ್ಬಿಟ್ಟು ಯಾರೋ ಎತ್ಕೊಂಡು ಹೋದ್ರು ಕಳೆದೋಯ್ತು ಅಂತ ಬೇಜಾರು ಪಡೋದಲ್ಲ. ಎಲ್ಲಿ ನಾವು ಸುರಕ್ಷಿತವಾಗಿಡ್ಬೋದು ಅಲ್ಲಿ ಇಟ್ಟರೆ ಒಳ್ಳೆಯದು. ದೇವ್ರ ಮನೇಲಿ ಇಡೋದು, ಇಲ್ಲಾಂದರೆ ವಾರ್ಡ್ರೋಬಲ್ಲಿ ಇಟ್ಬಿಟ್ಟು ವಾರ್ಡ್ರೋಬ್ ಮುಚ್ಚೋದು. ಈ ರೀತಿ ನಾನು ಆಗಲೇ ಹೇಳ್ದಂಗೆ ದೇಶ, ಕಾಲ, ಪ್ರಾಂತ್ಯ, ನಮ್ಮ ಮನೆಯ ತಕ್ಕಂತೆ ನಾವು ಚೇಂಜಸ್ಸು ಮಾಡ್ಕೋಬೇಕಾಗತ್ತೆ. ಹಳದಿ ಹೂ ಬಿಡುವ ಗಿಡಗಳಿರುತ್ತಲ್ಲ, ಅದನ್ನು ಬೆಳೆಸಿದ್ರೆ ಒಳ್ಳೆಯದು. ಇದು ಅಷ್ಟೇ, ಬೆಳೆಸೋದಕ್ಕೆ ಅವಕಾಶ ಇರೋರು, ಮನೆಯಲ್ಲಿ ಗಾರ್ಡನ್ ಇರೋರು ಬೆಳೆಸಿ. ಗಾರ್ಡನ್ನಲ್ಲ ಒಂದು ಚಿಕ್ಕ ಪಾಟ್ ಇಡೋಕ್ಕೆ, ತುಳಸಿ ಇಡೋಕ್ಕೆ ಜಾಗ ಇಲ್ಲ ಅಂದಾಗ, ಮ ಬಿಸಿಲಿಲ್ಲ ಬೆಳಕಿಲ್ಲ ಅಂದಾಗ ನಾವು ಏನಕ್ಕೆ ಬೆಳೆಸ್ಬೇಕು ಅಲ್ವಾ? ಇದು ಅಷ್ಟೇ, ನಮ್ಮ ಮನೆಗೆ ತಕ್ಕಂತೆ ಯಾವ ರೆಮಿಡಿ ನಿಮ್ಗಾಗುತ್ತೆ ಆ ರೆಮಿಡಿಯನ್ನು ಮಾಡ್ತಾ ಹೋಗಿ. ಗರುಡ ಪುರಾಣ ಅಂತ ಒಂದು ಬುಕ್ ಬರುತ್ತೆ, ಆ ಬುಕ್ಕನ್ನು ಓದಕ್ಕೆ ಬರೋರು ಓದಿದ್ರೆ ಒಳ್ಳೆಯದು. ಬ್ರಾಹ್ಮಣ, ಸಾಧು, ಕುಲಗುರುಗಳು ಸೇವೆ ಮಾಡಿದ್ರೆ ಒಳ್ಳೆಯದು. ಈ ರೀತಿ ಇವೆಲ್ಲ ಏನು ನಮಗೆ ಧನು ರಾಶಿಯ ಸರಳ ಮತ್ತು ಸುಲಭ ಉಪಾಯಗಳು.